ಹೊಸಕೋಟೆ TAPCMSನ 5 ವರ್ಷದ ಆಡಳಿತಾವಧಿಗೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಸ್ವಾಭಿಮಾನಿ ಕಾಂಗ್ರೆಸ್ ಬಣದಿಂದ 11 ಅಭ್ಯರ್ಥಿಗಳು, ಭಾರತೀಯ ಜನತಾ ಪಕ್ಷದಿಂದ 11 ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದು, ಚುನಾವಣೆಗೆ ಒಂದು ದಿನ ಮೊದಲು ಚುನಾವಣೆಯ ಅಕ್ರಮ ಗುರುತಿನ ಚೀಟಿ ಪ್ರಕರಣ ಪತ್ತೆಯಾದ ಬೆನ್ನಲ್ಲೇ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇದೇ ನೆಪವೊಡ್ಡಿ ಚುನಾವಣೆಯನ್ನು ಬಹಿಷ್ಕಾರ ಮಾಡಿ ಹೊಸಕೋಟೆಯ ಮಿನಿ ವಿಧಾನಸೌಧ ಆವರಣದ ಅಂಬೇಡ್ಕರ್ ಪ್ರತಿಮೆ ಬಳಿ ಪ್ರತಿಭಟನೆಯನ್ನು ಹೂಡಿ ಚುನಾವಣಾ ಬಹಿಷ್ಕಾರ ಮಾಡಿದರು. ಈ ಚುನಾವಣಾ ಬಹಿಷ್ಕಾರದ ನಡುವೆಯೂ ಚುನಾವಣೆ ನಡೆದು ಚುನಾವಣೆಯಲ್ಲಿ ಸ್ವಾಭಿಮಾನಿ ಕಾಂಗ್ರೆಸ್ ಬಣದ 11 ಅಭ್ಯರ್ಥಿಗಳು ಜಯಭೇರಿಯನ್ನ ಬಾರಿಸಿ ಸಂಭ್ರಮಾಚರಣೆಯನ್ನ ಮಾಡಿದರು.
ಶ್ರೀಯುತ ಮಂಜುನಾಥ್ ರವರು 1050 ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಶ್ರೀಯುತ ಹನುಮಂತೇಗೌಡ ಇವರು ಸಹ ಸಾಮಾನ್ಯ ಕ್ಷೇತ್ರದಿಂದ 1026 ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಇದೇ ಹೊಸಕೋಟೆ ಟೌನ್ ಮತ್ತು ಕಸಬಾ ಹೋಬಳಿಯ ಕ್ಷೇತ್ರದ ಹಿಂದುಳಿದ ವರ್ಗದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಶ್ರೀಯುತ ಮುನಿಯಪ್ಪ ಸಿರವರು 1032 ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಇದೇ ಕ್ಷೇತ್ರದ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಶ್ರೀಯುತ ಸುರೇಶ್ ಎನ್ ರವರು 1057 ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಈಗ ಮೂರನೇದಾಗಿ ಜಡಿಗೇನಹಳ್ಳಿ ಮತ್ತು ಅನುಗೊಂಡನ.
ಹೊಸಕೋಟೆ ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ನಮ್ಮ ಇವತ್ತು ನಮ್ಮ ಈ ಪದವಿ ಪೂರ್ವ ಕಾಲೇಜಿನಲ್ಲಿ ಬೆಳಗ್ಗೆ 9 ಗಂಟೆಗೆ ಮತದಾನ ಪ್ರಾರಂಭವಾಗಿ 4 ಗಂಟೆಗೆ ಮುಕ್ತಾಯವಾಗಿ ಇವತ್ತು ಫಲಿತಾಂಶ ಹೊರಬಂದಿದ್ದು, ಇವತ್ತು ಸ್ವಾಭಿಮಾನ ಮತ್ತು ಕಾಂಗ್ರೆಸ್ ಬೆಂಬಲಿತ ಎಲ್ಲ 11 ಜನ ಮತ್ತು ಎ ತರಗತಿಯ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ಮುಂದಿನ 5 ವರ್ಷಕ್ಕೆ ಆಡಳಿತ ನಡೆಸೋದಕ್ಕೆ ನಾವು ಇವತ್ತು ಚುನಾಯಿತರಾಗಿ ನಮ್ಮ ಸರ್ವ ಸದಸ್ಯರ ಎಲ್ಲ ನಿರ್ದೇಶಕರು ಇವತ್ತು ಶಾಂತಿ ರೀತಿಯಾಗಿ ನಮ್ಮನ್ನು ಆಯ್ಕೆ ಮಾಡಿರೋದಕ್ಕೆ ನಾನು ಪ್ರಥಮವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿರೋಧ ಪಕ್ಷದವರು ಯಾವುದೇ ಕಾರಣಕ್ಕೂ ಅವರು ಗೆಲ್ಲಲ್ಲ ಅಂತೇಳಿ ಭಾವನೆಯಿಂದ ನಿನ್ನೆ ಪಿತೂರಿ ನಡೆಸಿ ಯಾವುದೋ ಒಂದು ಗುರುತಿನ ಚೀಟಿಯನ್ನು ರೆಡಿ ಮಾಡೋದಕ್ಕೆ ವಿಚಾರದಲ್ಲಿ ಒಂದು ಕೀಟಿಲೆ ವಿಚಾರವನ್ನು ತೆಗೆದು ಚುನಾವಣೆ ಮುಂದೂಡಬೇಕು ಅಂತೇಳಿ ನಮ್ಮ ಚುನಾವಣಾ ಅಧಿಕಾರಿಗಳ ಮೇಲೆ, ಪೊಲೀಸ್ ಮೇಲೆ ಒತ್ತಾಯ ತಂದು ಇದು ಕಾನೂನಿನ ಪ್ರಕಾರ ಯಾವುದೇ ಕಾರಣಕ್ಕೂ ಚುನಾವಣೆ ನಿಲ್ಸೋಕ್ಕಾಗಲ್ಲ, ಮತದಾರರು ಬಂದು ಭಾಗವಹಿಸಬೇಕು ಅಂತೇಳಿ ಎಲ್ಲ ನಿನ್ನೆ ಆದೇಶ ಹೊರತು ಇವತ್ತು ಚುನಾವಣೆ ನಡೆದಿರ್ತಕ್ಕಂಥದ್ದು. ಇವತ್ತು ಅವ್ರು ಮಾಡ್ತಿರ್ತಕ್ಕಂಥ ಚುನಾವಣೆಯಲ್ಲಿ ಅವರು ಹೇಳಿದ್ರು ಇವತ್ತು ಸಂಘದ ಎಲ್ಲ 3,000 3,500 ಜನ ಇವತ್ತು ಭಾಗವಹಿಸಿ ಯಾರಿಗೆ ಅವ್ರಿಗೂ ಇವರು ವಿರೋಧ ಪಕ್ಷದವ್ರಿಗೂ ಮತ ಕೊಟ್ಟವ್ರೆ, ನಮಗೂ ಕೊಟ್ಟವ್ರೆ. ಇವತ್ತು ನಮ್ಮ ಆಡಳಿತ ಮಂಡಳಿ ನಡೆಸೋದಕ್ಕೆ ನಮಗೆ ಸುಗಮವಾಗಿ ಅವಕಾಶ ಮಾಡಿಕೊಟ್ಟವ್ರೆ. ಮೊಟ್ಟ ಮೊದಲಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದು ಚುನಾವಣೆ ಅಂಬೇಡ್ಕರ್ ಏನು ಒಂದು ಡ್ರಾಮಾ ನಾಟಕ, ಚುನಾವಣೆ ಎದುರಿಸದೆ ಒಂದು ನಾಟಕ. ಬೆಳಗ್ಗೆಯಿಂದ ಅಂಬೇಡ್ಕರ್ ಹತ್ರ ಒಂದು 50 ಜನ ಕೂತ್ಕೊಂಡು ನಾವು ಧರಣಿ ಮಾಡ್ತೀರಿ ಅಂತ ಇವರು ನಾಮಪತ್ರ ಸಲ್ಲಿಸೋದು ಯಾಕೆ, ಚುನಾವಣಾ ಪ್ರಚಾರ ಮಾಡಿದ್ಯಾಕೆ?
ರಾತ್ರಿವರೆಗೂ ಚುನಾವಣೆ ಪ್ರಚಾರ ಮಾಡವ್ರೆ. ಇವತ್ತು ಅವ್ರ ಪರವಾಗಿ ಮತ ಒಬ್ಬರು ಬಂದು ಅಭ್ಯರ್ಥಿಗಳು ನಾಮ ಸಹಿ ಮಾಡಿ ಅವರು ನಾಮ ಬ್ಯಾಡ್ಜೆಂಡ ಪಡೆದು ಅವರು ಇದ್ದು ಹೋಗವ್ರೆ. ಅವ್ರ ಪರವಾಗಿ ಇವತ್ತು ಮತದಾನನೂ ನಡೆದೈತೆ. ಅದಕ್ಕೆ ಅವರು ಸೋಲುತ್ತೀರಿ ಅಂತ ಒಂದು ಭ್ರಮೆಯಿಂದ, ಭಯದಿಂದ ಕುತಂತ್ರ ತೆಗೆದು ಇವತ್ತು ಈ ಒಂದು ನಾಟಕ ಆಡಿ ಈ ಒಂದು ಚುನಾವಣೆ ನಡೀತಿದ್ದು. ಬೆಳಗ್ಗೆಯಿಂದ ನಡೆದಂಥ ಚುನಾವಣೆಯಲ್ಲಿ ಶಾಂತಿ ರೀತಿಯಾಗಿ ನಡೆದು ಇವತ್ತು ಸುಗಮವಾಗಿ ನಡೆದು ಇವತ್ತು ನಮಗೆ ಘೋಷಣೆ ಎಲ್ಲ ಅಭ್ಯರ್ಥಿಗಳ 11 ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಇವತ್ತು ನಮಗೆ ಪತ್ರವನ್ನು ಆಯ್ಕೆ ಪತ್ರ ಕೊಟ್ಟವ್ರೆ. ನಾನು ಎಲ್ಲ
ನಾವೊಂದು ಒಗ್ಗಟ್ಟಾಗಿ ಏನ್ ನಾವಿವತ್ತು ಈ ಚುನಾವಣೆ ಮಾಡಿದೀವಿ, ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಲ್ಲಿ ಆಗ್ತಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳ ದಿಕ್ಸೂಚಿ ಅಂತ ನಾವಿವತ್ತಿನ ಹೇಳ್ಬೋದು. ಒಳ್ಳೆ ದಿನಗಳಲ್ಲಿ ವಿಜಯದಶಮಿ ಹಬ್ಬ ಶುರುವಾಗಿದೆ. ಈ ಒಂದು ನವರಾತ್ರಿಯ ಕಾಲದಲ್ಲಿ ಒಂದೊಳ್ಳೆ ವಿಜಯ ಕೂಡ ನಮ್ಗೆ ಆಗ್ ಬಂದಿದೆ. ಒಳ್ಳೆ ಶುಭ ಸೂಚನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ, ಏನಿವತ್ತು ನಮ್ಮ ಸ್ವಾಭಿಮಾನಿ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಒಗ್ಗಟ್ಟಾಗಿ ಸೇರಿ ಈ ಚುನಾವಣೆಯನ್ನ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸಿ. ನಮ್ಮ
ಇಟ್ಕೊಂಡಿರೋ ಸಂಸ್ಥೆ, ರೈತರಿಗೋಸ್ಕರ ಇರೋ ಸಂಸ್ಥೆ ಅದು. ಗೊಬ್ಬರ ಮಾರಿದ್ರೆ ನಮ್ಗೆ 2.5%, 3% ಲಾಭ ಇರೋದು. ಎಲ್ಲೋ ಲಾಭ ಮಾಡೋದು ನಾವೇನು 10%, 15% ಲಾಭ ಇಟ್ಕೊಂಡು ಮಾರ್ತಾ ಇದೀವ? ಒಂದು ದಿವಸ ನಾವು ಯೂರಿಯಾ ಒಂದು ಮೂಟೆ ಇಲ್ಲ ಅಂತಂದರೆ ಮಾರನೇ ದಿವಸನೇ 500 ರೂಪಾಯಿಗೆ ಹೋಗ್ತದೆ. 300 ರೂಪಾಯಿಗೆ ಮಾರೋ ಯೂರಿಯಾನ 500 ರೂಪಾಯಿಗೆ ಹೋಗ್ತದೆ. 200 ರೂಪಾಯಿ ಲಾಭ ಇಟ್ಕೊಂಡು ಮಾರ್ತಾರೆ. ನಾವು ಸಹಕಾರ ಸಂಸ್ಥೆ ನಡೆಸ್ತಾ ಇರೋದು ರೈತರಿಗೋಸ್ಕರ. ಲಾಭ ಮಾಡಿ ಅಲ್ಲೇನು ಶಿಖರದ ಮೇಲೆ ಶಿಖರ ಕಟ್ಟಬೇಕು ಅನ್ನೋ ಉದ್ದೇಶ ಇಟ್ಕೊಂಡಲ್ಲ, ರೈತರಿಗೆ ಗ್ರಾಹಕರಿಗೆ ಅನುಕೂಲ ಆಗಲಿ ಅಂತ ಅಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ.
ಇವತ್ತು ನಡೆದಂಥ ಚುನಾವಣೆ ಸ್ವಾಭಿಮಾನ ಮತ್ತು ಕಾಂಗ್ರೆಸ್ಗೆ ಎರಡೂ ಪಕ್ಷಕ್ಕೆ ಗೆಲುವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ಬಹಳ ಖುಷಿಯಾದಂಥ ವಿಚಾರ. ನಿನ್ನೆ ಏನು ವಿರೋಧ ಪಕ್ಷದ ನಾಯಕರುಗಳು ಆಪಾದನೆಯನ್ನ ಮಾಡ್ತಾ ಇದ್ರು, ಏನು TAPMSನ ಅಕ್ರಮ ಚುನಾವಣೆ ಅಂತಕ್ಕಂಥದ್ದನ್ನ ಏನು ಹೇಳ್ತಾ ಇದ್ರು, ನಿಜವಾಗ್ಲೂ ಈ ತಾಲೂಕಿನ ಮತದಾರರು, ಷೇರುದಾರರು ಅದನ್ನ ಅಕ್ರಮ ಚುನಾವಣೆ ಅಲ್ಲ, ಇದು ಸಕ್ರಮ ಚುನಾವಣೆ ಅಂತಕ್ಕಂಥದ್ದನ್ನು ಸಾಬೀತುಪಡಿಸಿದ್ದಾರೆ. ಇವತ್ತು ಇಂಥ ಒಂದು ಸಂದರ್ಭ ಇಡೀ ತಾಲೂಕಿನಲ್ಲಿ ಸಕ್ರಮ ಅಂತಕ್ಕಂಥದ್ದು ಕಾಂಗ್ರೆಸ್ ಮತ್ತು ಸ್ವಾಭಿಮಾನದ ಎಲ್ಲ ಮುಖಂಡರುಗಳಿಗೂ, ಎಲ್ಲ ನಾಯಕರಿಗೂ, ಎಲ್ಲ ಕಾರ್ಯಕರ್ತರಿಗೂ ಬಹಳ ಖುಷಿ ತಂದಂತ ವಿಚಾರ.